Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ 49ನೇ ಅಧ್ಯಾಯ 25ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ನಮ್ಮ ಜೀವಿತದಲ್ಲಿ ಹೋರಾಡುವಂತಹ ಎಲ್ಲ ಕಾರ್ಯಗಳ ನಿಮಿತ್ತ ಆತನು ಏನು ಮಾಡುವವನಾಗಿದ್ದಾನೆ? ನಮ್ಮೊಂದಿಗೆ ಇದ್ದು ಶತ್ರುವಿನ ಸಂಗಡ ಆತನೇ ಹೋರಾಡಿ ನಮ್ಮ ಮಕ್ಕಳನ್ನು ಆತನು ಏನು ಮಾಡುವವನಾಗಿದ್ದಾನೆ? ಉದ್ಧರಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಮಕ್ಕಳನ್ನು ಆತನು ಅಭಿವೃದ್ಧಿಪಡಿಸುವವನಾಗಿದ್ದಾನೆ. ನಮ್ಮೊಡನೆ ಹೋರಾಡುವಂತಹ ಸೈತಾನ ಅನ್ನುವಂತಹ ಶತ್ರುವನ್ನು ಆತನು ಏನು ಮಾಡುವವನಾಗಿದ್ದಾನೆ? ನಮ್ಮ ಜೀವಿತದಿಂದ ತೆಗೆದುಹಾಕುವವನಾಗಿದ್ದಾನೆ. ಎಲ್ಲ ದಾಸತ್ವ ಅನ್ನುವಂತಹ ಶತ್ರು, ರೋಗ ಅನ್ನುವಂತಹ ಶತ್ರು, ಆ ರೀತಿಯಾದಂತಹ ಕಾರ್ಯಗಳಿಂದ ಕರ್ತನ ಆತ್ಮನು ನಮಗೊಂದು ವಿಮೋಚನೆಯನ್ನು ಉಂಟು ಮಾಡಿ, ಬಿಡುಗಡೆಯನ್ನು ಉಂಟು ಮಾಡಿ, ಆತನು ನಮ್ಮ ಜೀವಿತದಲ್ಲಿ ಆತನು ಕ್ರಿಯೆಯನ್ನು ಮಾಡಿ, ಆತನು ನಮ್ಮ ಜೀವಿತದಲ್ಲಿ ಒಂದು ಅಭಿವೃದ್ಧಿಯನ್ನು ಕೊಂಡು ಬರುವವರಾಗಿದ್ದಾರೆ. ನಮ್ಮ ಮಕ್ಕಳ ಜೀವಿತದಲ್ಲಿ ಒಂದು ಉದ್ಧಾರವನ್ನು ಕೊಂಡು ಬರುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಹೋರಾಡಿಕೊಂಡಿರುವಂತಹ ತಡೆಗಳನ್ನು ನೀಗಿಸುವವರಾಗಿದ್ದಾರೆ. ನಮ್ಮ ಜೀವಿತದಲ್ಲಿ ಹೋರಾಡುವಂತಹ ಶತ್ರುವನ್ನು ಮುರಿದಾಕುವವರಾಗಿದ್ದಾರೆ. ಆತನು ನಮ್ಮ ಜೀವಿತದಲ್ಲಿ ಒಂದು ವಿಮೋಚನೆಯನ್ನು ಕೊಂಡು ಬರುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವು ಪ್ರಾರ್ಥಿಸಬೇಕು. ಸ್ವಾಮಿ, ಸೈತಾನನು ನನ್ನ ಜೀವಿತದಲ್ಲಿ ಹೇರಳವಾಗಿ ಹೋರಾಡಿಕೊಂಡಿದ್ದಾನೆ. ದೇವರೇ, ನೀನು ನನ್ನ ಜೊತೆಗಾರನಾಗಿದ್ದು ನೀನು ನನ್ನ ಜಯವನ್ನು ಕೊಡು ಸ್ವಾಮಿ, ನನ್ನ ಮಕ್ಕಳ ಜೀವಿತದಲ್ಲಿ ಒಂದು ಅಭಿವೃದ್ಧಿಯನ್ನು ಕೊಡು ಸ್ವಾಮಿ ಎಂದು ಹೇಳುವಾಗ ಕರ್ತನ ಆತ್ಮನು ನಮ್ಮ ಜೀವಿತದಲ್ಲಿ ಇಳಿದು ಬಂದು ನಮಗೆ ಒಂದು ಜಯವನ್ನು ಕೊಡುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ದೇವರೇ, ಶತ್ರುವಿನ ಹೋರಾಟವನ್ನು ತೆಗೆದಾಕಿ ನಿನ್ನ ಮಕ್ಕಳನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.